ಯೋಗ್ಯವಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಅವರಿಗೆ ಮಾರ್ಚ್ ತಿಂಗಳಲ್ಲೇ ಗೊತ್ತಿತ್ತು. ಆ ಗೊತ್ತಿದ್ರು ಸಹ ಅದನ್ನ ಪುನರ್ಬಳಕೆ ಆಗಿರೋದು, ಆ ಪುನರ್ಬಳಕೆ ಆಗಿರೋದಕ್ಕೆ ಲ್ಯಾಬಿನ ವಿವಿಧ ಲ್ಯಾಬಿನ ಲೋಪದೋಷಗಳ ಬಗ್ಗೆ ಹೇಳಿದ್ದಾರೆ.
ಮೊನ್ನೆ ಹೇಳಿದ್ರಲ್ಲ.
ನಾನೇನ್ ಮಾಡ್ಲಿ, ಅಸಹಾಯಕ ಅಂತ ಹೇಳ್ತಿದ್ರು. ಈ ಪರಿಸ್ಥಿತಿಯಲ್ಲಿದ್ದರೆ ಆಗಿರೋ ಒಂದು ಸಮಾಜ ವ್ಯವಸ್ಥೆ ಒಂದು ಸಮಾಜ ವ್ಯವಸ್ಥೆ ಹೇಗೆ ನಡೀಲಿಕ್ಕೆ ಸಾಗ ಸಾಧ್ಯವಾಗುತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ? ಈ ರೀತಿ ನಿಮ್ಗೆ ಹೇಳಬೇಕು ಅಂದ್ರೆ ಸಂಪೂರ್ಣವಾಗಿ ನಿಮ್ಗೆ ನಿಮ್ ಗಮನಕ್ಕೆ ತರಕ್ಕೆ ಇಷ್ಟಪಟ್ಟು, ನನಗೇನು ದ್ವೇಷ ಇವ್ರ ಮೇಲೆ ನಮಗೆ ತೆಗಳ್ಬೇಕು ಅಥವಾ ಏನಾರ ಕಡೆಗಣಿಸಬೇಕು ಯಾವ್ದಿಲ್ಲ ಸರ್.
ಈಗ ಬಂದು ಏನೇನೋ ಮಾತಾಡ್ತಾ ಇದ್ದಾರೆ.
ಒಂದ್ ನಿಮಿಷ ಆಯ್ತು, ಈಗ ನನ್ನ ಮಾಹಿತಿ ಸರಿ ಇಲ್ಲ ಅಂದ್ರೆ ಏನ್ ಬೇಕಾದ್ರೆ ಡೈಸೆಕ್ಟ್ ಮಾಡ್ಲಿ ಸರ್.
ನಿನ್ನೆ ಒಂದು ಮಾಹಿತಿ ಕೂಡ ಸರಿ ಇರಲಿಲ್ಲ ಇವ್ರದ್ದು. ಪ್ರತಿಯೊಂದು ಮಾಹಿತಿ ಕೂಡ ನಾನು ತಪ್ಪಂತ ತೋರಿಸಿದ್ದೇನೆ. ಇಲ್ಲಿ ಬಂದು ಏನೋ ಮಾತಾಡ್ತಾ ಇದ್ದಾರೆ ಇಲ್ಲಿ.
ಯಾವ ರೀತಿ ಡೈಸೆಕ್ಟ್ ಮಾಡ್ಬೇಕು ಮುಖ್ಯಮಂತ್ರಿಗಳು ಮುಂದೆನೇ ಇಲ್ಲ
ಪಾಯಿಂಟ್ ಬನ್ನಿ, ಪಾಯಿಂಟ್
ನಾನು
ನಿಂತಿದ್ದೀನಿ, ಅಂಕಿ
ಬನ್ನಿ.
ಅಸಹಾಯಕತೆ ಅಂತ ಎಲ್ಲೂ ಕೂಡ ವ್ಯಕ್ತಪಡಿಸಲೇ ಇಲ್ಲ.
ಅಂಶದ ಮೇಲೆ ಮಾತಾಡ್ತೀನಿ. ಏನು ಇಲ್ಲೇನು ಇವರಾಗೆ
ನಾನು ಅಸಹಾಯಕತೆ ಅಂತ ವ್ಯಕ್ತಪಡಿಸಲೇ ಇಲ್ಲ. ನಾನು ಇದ್ದಿದ್ದು ನಾನು ಇಲ್ಲ.
ನನ್ನನ್ನು ಮಾತಾಡ್ಲಿಕ್ಕೆ ಇಷ್ಟೊತ್ತು ಯಾಕೆ ನೀವು ಸುಮ್ಮನಿದ್ದೀರಿ? ನಾನ್ ಮಾತಾಡಿದ ತಕ್ಷಣ ಎದ್ದಿದ್ದೀರಾ?
ನಿನ್ನೆ ನಿನ್ನೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು ನೀವು ಒಂದಾದ್ರೂ ಸತ್ಯಾಂಶ ಆಯ್ತಾ ನಿಮ್ಮಲ್ಲಿ?
ನಾನು ಏನ್ ಮಾತಾಡಿದ್ದೀನಿ? ಇನ್ನ ಏನು ಪ್ರಾರಂಭನೇ ಮಾಡಿಲ್ಲ.
ಅಸಹಾಯಕ ಅವ್ರ ಮೇಲೆ ಹೋಗ್ಬೇಡಿ.
ಆಯ್ತು, what is the suggestions?
ನಾನು ಇರುವಂತ ಸ್ಥಿತಿಯನ್ನ ನೇರವಾಗಿ
ನಿಮ್ಮ ಸಲಹೆ ಕೊಡಿ, ಏನ್ ಮಾಡ್ಬೇಕಂತ ಹೇಳಿ.
ಸರ್
ಯಾವುದೂ ಮುಚ್ಚುಮರೆ ಇಲ್ದೇನೆ ಪ್ರಸ್ತಾಪ ಮಾಡಿದ್ದೇನೆ ಹೊರತು ಅಸಹಾಯಕತೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಸುಮ್ಮನೆ ದಯವಿಟ್ಟು ಆ ಪದವನ್ನು ವಾಪಸ್ ತಗೊಳ್ಳಿ.
ರೆಕಾರ್ಡ್ ತೆಗ್ಸಿ ಸರ್, ರೆಕಾರ್ಡ್ ತೆಗ್ಸಿ ಸರ್.
ಆಯ್ತು, ಮತ್ತೆ ತೆಗಿಸ್ತೇನೆ. ಈಗ ಇದೇ ಮಾತಾಡ್ಲಿಕ್ಕೆ ಪುಸ್ತಕ ರೆಕಾರ್ಡ್ ಬರ್ಲಿಕ್ಕೆ ಹೇಳಿ.
ಈಗ ಇಲ್ಲೇ ಈ ಸ್ಟೇಟ್ಮೆಂಟ್ ಅಲ್ಲಿ ಈ ಫ್ಲೋರ್ ಅಲ್ಲೇ ಮಾತಾಡಿದಾರೆ. ನಾನೇನೋ ತಪ್ಪಿದ್ರೆ ಅವ್ರು
ಈಗ ವಿಚಾರ ಏನಂತ ಹೇಳಿದ್ರೆ,
ನಾನು ನಾನು ಮಾತಾಡಿದಾಗ ನೀವು ಇರ್ಲೇ ಇರಲಿಲ್ಲ ಇಲ್ಲಿ.
ಮಾತಾಡಿರೋ ಸ್ಟೇಟ್ಮೆಂಟ್ ತೆಗ್ಸಿ.
ಈಗ
ನಾನು
ನಾನು ರಿಪ್ಲೈ ಕೊಟ್ಟಾಗ ನೀವು
ನೋಡಿ,
ಏನು ಮಾಡ್ಲಿ ಅಸಹಾಯಕ
ಇರ್ಲೇ ಇರಲಿಲ್ಲ ಇಲ್ಲಿ.
ನೀವು
ಅಂತ ಹೇಳಿದ್ದು,
ಸುಮ್ಮನೆ ಹೇಳ್ತೀರಾ,
ನಿನ್ನೆ ನೀವು ನಿನ್ನೆ ಎರಡು
ನಾನು ಹೇಳಿದಲ್ಲ, ಇಲ್ಲೇ ಪ್ರೊಸೀಡಿಂಗ್ ತರಿಸ್ಕೊಳ್ಳಿ ಸರ್
ನೀವು ಕೇಳಲೇ ಇಲ್ಲ. ನೀವು
Ashwath Narayan ಅವರೇ,
ಮುಖ್ಯಮಂತ್ರಿ
ತೆಗೀರಿ, ಪ್ರೊಸೀಡಿಂಗ್ಸ್ ತೆಗೀರಿ, ತೆಗೆದು ಓದಿ ಒಂದ್ಸಲ.
ನೀವು ನಿನ್ನೆ ಕೊಟ್ಟಂತ ಎರಡು ಮೂರು ಸಲಹೆ ಸೂಚನೆ ನಾವು ತಕೊಂಡು ಜುಡಿಷಿಯಲ್ ಎನ್ಕ್ವೈರಿ ಇದೆಲ್ಲ ಮಾಡಿದ್ದಾರೆ.
ಸರ್. ಈಗ ನಾನೇನು ಸರ್ ನಿಮ್ಗೆ ಹತ್ತು ನಿಮಿಷದ ಮೇಲೆ ಹತ್ತು ನಿಮಿಷದ ಮೇಲೆ ಮಾತಾಡಲ್ಲ ಸರ್.
ಇನ್ನು ಬೇರೆ ಏನ್ ಮಾಡ್ಬೇಕು ಹೇಳಿ. ಅಲ್ಲ ಆಯ್ತು, ಇನ್ ಏನ್ ಮಾಡ್ಬೇಕಂದ್ರೆ ಸಲಹೆ
ಮಾನ್ಯ
ಸರ್ ನಾನು
ಹೇಳಿ.
ಅಧ್ಯಕ್ಷರೇ, ಅವಾಗೇ ಅವ್ರಿಗೆ ಮುಕ್ಕಾಲು ಗಂಟೆ ಕೊಟ್ರಿ, ಐದ್ ನಿಮಿಷ ಕ್ಲಾರಿಫಿಕೇಶನ್ ಕೇಳಲಿ ಅವರು.
ಸರ್ ನಾನು
ಹತ್ತು ನಿಮಿಷ ಯಾಕೆ ಬೇಕು ಅವ್ರಿಗೆ?
ಅಮಾಯಕ ಜನರು ಸರ್, ನಿಜವಾದ ಬಡವರು. ಅವ್ರು ಏನು ಒಂದು ಬದುಕನ್ನು ಕಟ್ಕೋಬೇಕು, ಆರೋಗ್ಯನ ಪಡಿಬೇಕು ಅಂತ ಬರುವಂಥದ್ದು. ನಾವು ಎಲ್ಲ ಹಾಸ್ಪಿಟಲ್ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗಬೇಕು, ಹಂಡ್ರೆಡ್ ಪರ್ಸೆಂಟ್ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗಬೇಕು ಅನ್ನೋದಕ್ಕೋಸ್ಕರನೇ ಜನನಿ ಕಾರ್ಯಕ್ರಮ, ಮಾತೃವಂದನಾ ಕಾರ್ಯಕ್ರಮ, R C H programme, national health programme start ಮಾಡಿರೋದು ಇನ್ಸ್ಟಿಟ್ಯೂಷನಲ್ ಡೆಲಿವರಿ. ಆ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಮುಖ್ಯಮಂತ್ರಿಗಳೇ ಎಂಬತ್ತು ಪರ್ಸೆಂಟ್ ನೀವೇ ಹೇಳಿ, ನೀವೆಲ್ಲ ರೀತಿ ಆರೋಗ್ಯ ನಿಮಗೆ ಗೊತ್ತಿದೆ, ನಾನು ಅದ್ರ ಬಗ್ಗೆ ಹೇಳಕ್ಕೋಲ್ಲ.
ಆಯ್ತು, ಮತ್ತು
ಎಂಬತ್ತು ಪರ್ಸೆಂಟ್ ಡೆತ್ ಹಾಸ್ಪಿಟಲ್ ಸಾಯ್ತಾರೆ ಅಂದ್ರೆ ಯಾವ ಹಾಸ್ಪಿಟಲ್ಗಳು ಸರ್ ಇವು?
ಯಾರು ಎಂಬತ್ತು ಪರ್ಸೆಂಟ್ ಇಲ್ಲ ಮಾನ್ಯ ಅಧ್ಯಕ್ಷರೇ,
ಯಾವ ರೀತಿ ನಡೀತಿದೆ ಸರ್? ಎಂಬತ್ತು ಪರ್ಸೆಂಟ್
ಯಾವ ಎಂಬತ್ತು ಪರ್ಸೆಂಟ್ ಎಲ್ಲಿ
ಏನ್ ಹೇಳ್ತಾ ಇದ್ದಾರೆ ಇವರು? ಎಂಬತ್ ಪರ್ಸೆಂಟ್ ಡೆತ್ ಇನ್ಸ್ಟಿಟ್ಯೂಟ್ ಡೆಲಿವರಿ ಆಗ್ತಾ ಇದೆ ಅಂತ ಹೇಳ್ತಾರೆ.
ಎಂಬತ್ ಎಂಬತ್ ಪರ್ಸೆಂಟ್ ಅಂದ್ರೆ ಸರ್ ಅಲ್ಲ, ಈ ಡೆತ್ ಆಯ್ತಲ್ಲ ಈಗೆಲ್ಲ ಮೆಟರ್ನಲ್ ಡೆತ್.
ಏನ್ ಹೇಳ್ತಾರೆ ಇವರು? ಸ್ವಲ್ಪ ಇಲ್ಲ, ತಾವು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾತಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ
ಜನರಿಗೆಲ್ಲ ದಾರಿ
ಅದು ಎಂಬತ್ತು ಯಾರು
ಅಲ್ಲ, ನಾನು
ದಾರಿ ತಪ್ಪಿಸ್ಬೇಡಿ.
ನಂಬ್ತಾರೆ?
ಈ ಮೆಟರ್ನಲ್ ಡೆತ್ ಏನಾಗಿದೆ ಅಲ್ಲ, ಯಾಕಿತ್ತು ಪಾಪ ಮುಖ್ಯಮಂತ್ರಿಗಳು ಏನ್ ಮಾಡಲ್ಲ, ನಿಮ್ಮನ್ನ ಕೇಳಿಸ್ಕೊತಾ ಇದಾರೆ, ತಲೆ ಕೆಡ್ಸ್ಕೊಬಿಡಿ, ಕೂತ್ಕೊಳ್ಳಿ
ಮಾನ್ಯ ಸಭಾಧ್ಯಕ್ಷರೇ, ಏನ್ ಇವ್ರು ಎಂಬತ್ ಪರ್ಸೆಂಟ್ ಡೆತ್ ಆಗ್ತದೆ ಅಂತ ಹೇಳ್ತಾರೆ?
Ashwath Narayan ಅವರೇ,
ಸರ್.
ಏನ್ ಹೇಳ್ತಾ ಇದ್ದಾರೆ ನೀವು?
ಯಾವ್ಯಾವ ಡೆತ್ ಆಗಿದೆಯಲ್ಲ, ನಾನು ಹೇಳ್ತಿರೋದು ಸರ್, ಯಾವ್ಯಾವ ಡೆತ್ ಆಗಿದೆಯಲ್ಲ, ಆ ಡೆತ್ ಆಗಿರೋದೆಲ್ಲ ಎಂಬತ್ ಪರ್ಸೆಂಟ್ ಆಸ್ಪತ್ರೆಯಲ್ಲಿ ಆಗಿರೋದು ಅಂತ ಹೇಳ್ತಿರೋದು.
ಏನು ಮಾಹಿತಿ ಕೊರತೆ?
ಎಂಬತ್ ಪರ್ಸೆಂಟ್ ಮೆಟರ್ನಲ್ ಡೆತ್ ಆಗಿದೆ ಅಂತ ಹೇಳ್ತಿಲ್ಲ.
ನೀವೇನ್ ಡಾಕ್ಟರ್? ಏನ್ ನೀವು ಯಾವ ಸೀಮೆ ಡಾಕ್ಟರ್ ನೀವು?
ಯಾವ್ಯಾವ ಸಾವಾಯ್ತಲ್ಲ ಮುಖ್ಯಮಂತ್ರಿಗಳೇ, ಆ ಸಾವಾಗಿದಂತ ಮೆಟರ್ನಲ್ ಡೆತ್ಸ್ ಎಲ್ಲ eighty percent ಆಸ್ಪತ್ರೆ ಒಳಗಡೆ ಆಗಿದೆ, ಸರ್ಕಾರಿ ಆಸ್ಪತ್ರೆ ಒಳಗಡೆ ಆಗಿದೆ.
Below national average always.
ಅದನ್ನ ಹೇಳ್ತಾ ಇದ್ದೀನಿ. ಬಂದವರು ಎಂಬತ್ ಪರ್ಸೆಂಟ್ ಡೆತ್ ಅಂತ ಹೇಳಿದ್ರೆ ನಾನೇನು ಹುಚ್ಚ ಆಸ್ಪತ್ರೆಗೆ ಹೋಗ್ಬೇಕಾಯ್ತು ಸರ್.
ನೀವೇ ಹೇಳಿದ್ದು.
ಸೊ ನಾನು ನೀವು ಯಾಕೆ ಅಷ್ಟು ಪಾಪ ಆತರ ಪಟ್ಕೋತೀರಾ? ಆಸ್ಪತ್ರೆಯಲ್ಲಿ ಮೆಟರ್ನಲ್ ಡೆತ್ ನಾನು ಏನ್ ಗೊತ್ತ ಸರ್, ಸಜೆಷನ್ ಏನಂದ್ರೆ ಸರ್, ಇದು ಬಹಳ
ಈಗ ನೀವು ಕೊಟ್ಟ ಸಲಹೆ ಸ್ವೀಕರಿಸಿದ್ದಾರೆ ಅವರು.
ಏನೇನೋ ಮಾತಾಡ್ತಾರೆ
ಮುಖ್ಯವಾಗಿರೋ, ನೀವು ಇಷ್ಟೊತ್ತು ಮಾತಾಡಿದ್ವಿ ಆರೋಗ್ಯ ಮತ್ತು ಶಿಕ್ಷಣ. ಆರೋಗ್ಯ ಶಿಕ್ಷಣದಲ್ಲಿ ನಾವು ಎಲ್ಲೋ ಒಂದ್ ಕಡೆ ಕಡೆಗಣಿಸ್ಕೊಂಡ್ರೆ,
ಮಾನ್ಯ ಅಧ್ಯಕ್ಷರೇ. ಕ್ಲಾರಿಫಿಕೇಶನ್ ಕೇಳಲಿ ಅವರು, ಭಾಷಣ ಬೇಡ.
ಕ್ಲಾರಿಫಿಕೇಶನ್
ಅಲ್ಲ ಭಾಷಣ ನಾನು ಮಾಡಲ್ಲ, ನಾನು ಫ್ಯಾಕ್ಟ್ಗೆ ಪಾಯಿಂಟ್ಗೆ ಮಾತಾಡ್ತಿದ್ದೀನಿ ಸರ್.
ಏನೇ ಕ್ಲಾರಿಫಿಕೇಶನ್ ಇದ್ರೆ ಕೇಳ್ರಿ.
ಈ ಡೆತ್ ಆಗ್ತಿರೋಂಥದ್ದು ಈ ಒಂದು ವ್ಯವಸ್ಥೆಯಲ್ಲಿ ಅಲ್ಲಿ ಸಂಪೂರ್ಣವಾಗಿ ನಿರ್ವಹಣೆ ಇಲ್ಲದ ಕಾರಣ ನಿಮ್ಗೆ ಹೇಳಬೇಕು ಅಂದ್ರೆ ಒಂದೇ ಒಂದು ಟೆಸ್ಟ್ಗಳು, ಲ್ಯಾಬ್ ಟೆಸ್ಟ್ ಇವಾಗ ಆಯ್ತು, ಒಂದು ಪೇಷಂಟ್ ಹೆಚ್ಚು ಕಡಿಮೆ ಆಗ್ತಿದೆ, ಏನಾದ್ರು ಒಂದು ಟೆಸ್ಟ್ ಆಗ್ಲಿಕ್ಕೆ ಅಲ್ಲಿ ವ್ಯವಸ್ಥೆಗಳಿದೆಯಾ?
ಅಲ್ಲ, ಈಗ ಅವರು ಉತ್ತರ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳೇ ನಿಮ್ಗೆ ಹೇಳ್ಬೇಕು ಅಂದ್ರೆ ಒಂದೇ ಒಂದು ನಿರ್ವಹಣೆ ಆಗ್ತಿಲ್ಲ.
Ashwath Narayan ಅವರು ಇವರು ಡಾಕ್ಟರ್, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಅಲ್ಲ Clarification sir, ನಾನು ಹೇಳ್
Clarification and give suggestions. ಈಗ ನಿನ್ನೆ ನೀವು ಎರಡು ಮೂರು ಸಜೆಷನ್ ಕೊಟ್ಟು ಅವರೆಲ್ಲ ಕೂಡ ಒಪ್ಪಿದ್ದಾರೆ. Judicial enquiry, company ಮೇಲೆ ಆಕ್ಷನ್ ಅದಲ್ಲ ಆಗಿಲ್ಲ.
sir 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 ಒಂದ್ ನಿಮಿಷ, ನೀವು ಯಾಕೆ ಸರ್ ನನ್ನನ್ನು ಮಾತಾಡಕ್ಕೆ ಬಿಡ್ತಿಲ್ಲ?
ನಿನ್ನೆ ಹೇಳಿದ ರಿಪೀಟ್ ಮಾಡೋದು ಬೇಡ ಅಂತ ಹೇಳಿ.
ಅಲ್ಲ ಸರ್, ನಾನೇನು ಸರ್ ನೆಗ್ಲಿಜೆನ್ಸ್ ಅನ್ನೋಂಥದ್ದು ಇವತ್ತೇನು ಹೇಳ್ತಾ ಇದ್ದೀನಿ, ಈ ಮಟ್ಟದಲ್ಲಿ ಆ ರಿಂಗರ್ ಲ್ಯಾಕ್ಟೇಟ್ ಅನ್ನ ಮತ್ತೊಮ್ಮೆ ಅವರಿಗೆ ಸಪ್ಲೈ ಆಗಿರೋದು ಎಷ್ಟು ಮಟ್ಟಿಗೆ ನೋಡಿ.
ಓಕೆ, ಕೊಡಬಾರ್ದು,
ಅವರು ಅವರಲ್ಲಿರುವಂತ ಒಂದ್ ನಿಮಿಷ, ಅವರಲ್ಲಿ ಸಪ್ಲೈ ಆಗೋದು ಎಲ್ಲಿಂದ sir?
ಅದು ಸೆಂಟ್ರಲ್ ಎನ್ಕ್ವೈರಿ ಅಂತ ಹೇಳಿದಾರಲ್ಲ.
K S M L C ಎಲ್ಲಿಂದ, K S M S C L. ಇಲ್ಲಿ N A B L labs ಇದೆ, ಆ ಲ್ಯಾಬ್ನಲ್ಲಿ ಚೆಕ್ ಮಾಡಿ ಮುಂದಕ್ಕೆ ಬರಬೇಕು. ಇವಾಗ ಆ ಲ್ಯಾಬ್ಗಳೇ ಸರಿ ಇಲ್ಲ, ಅವ್ರನ್ನೇ ಹೆಂಗ್ ನಂಬ್ಲಿ ಅಂತಿದ್ದಾರೆ. Next drug controller, drug controller ಸರಿ ಇಲ್ಲ ಅಂತ ಇನ್ನೆಲ್ಲ ಲ್ಯಾಬ್ಗಳು ಹೇಳ್ತಾ ಹೋದ್ರು.
ಪ್ರೈವೇಟ್ ಲ್ಯಾಬ್ಸ್
ಮತ್ತೆ ಇಡೀ ವ್ಯವಸ್ಥೆ ಹೇಗಿದೆ ಅಂತ ನಾವ್ ಹೇಳ್ಬೇಕು. ಹಾಗಿದ್ರೆ ಎಲ್ಲಿಂದ ನಾವು ಬದುಕಬೇಕು? ಇವ್ರು ಇಷ್ಟು ಕಾರಣಗಳು ಕೊಟ್ಕೊಂಡು ಯಾವ್ದನ್ನು ಕೊಡಬಾರ್ದು ಅಂತ ನಿಶ್ಚಯ ಆಗಿದೆ, ಅದನ್ನು ತಿರ್ಗಾ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಾವಿಗೆ ಕಾರಣ ಯಾರು ಅಂತ ಅರ್ಥ ಆಗ್ಬೇಕು. Okay, K S M L C ಇಂದ ಸರ್ ಏಳ್ನೂರ ಅರವತ್ತೊಂದು ಮಾತ್ರೆಗಳು ಔಷಧಿಗಳು ಕೊಡ್ಬೇಕು sir. Essential, most essential, very essential drugs ಅಂತ ಮೂರು ಕೆಟಗರಿ ಮಾಡಿದ್ದಾರೆ ಸರ್. ಇದನ್ನ ಇವ್ರು ಸರ್ಕಾರಿ ಫಾರ್ಮಸಿಸ್ಟೇ ಕ್ವಶನ್ ಮಾಡ್ದ ಸರ್. ಆ ಫಾರ್ಮಸಿಸ್ಟ್ ನಮ್ಮಲ್ಲಿ ಔಷಧಿ ಮಾತ್ರೆನೇ ಇಲ್ಲ ಅಂತ ಅವ್ನು ಪ್ರಶ್ನೆ ಮಾಡಿದಾಗ ಅವ್ರು ಏನ್ ಮಾಡಿದ್ರು ಗೊತ್ತಾ ಸರ್? ಸಸ್ಪೆಂಡ್ ಮಾಡಿದ್ದಾರೆ. ತುಮಕೂರಿನಲ್ಲಿ ಒಬ್ಬ ಫಾರ್ಮಸಿಸ್ಟ್ ಇದನ್ನ ಪ್ರಶ್ನೆ ಮಾಡ್ತಾನೆ, ಸನ್ಮಾನ್ಯ ಇವೆಲ್ಲ ಆಗೋ ಮುಂಚೆನೆ ಮುಂಚೆನೆ ಒಬ್ಬ ಫಾರ್ಮಸಿಸ್ಟ್ ಕ್ವಶನ್ ಮಾಡ್ತಾನೆ ಸರ್, ಇದೆಲ್ಲ ನೋಡಿ ಔಷಧಿ ಮಾತ್ರೆಗಳೇ ಇಲ್ಲ, ಏನ್ ಮಾಡ್ಬೇಕು ಅಂತ. ಏಳ್ನೂರ ಅರವತ್ತೊಂದಲ್ಲಿ ಸರ್ ಇವರು ಪರಿಷತ್ನಲ್ಲಿ ಉತ್ತರ ಕೊಟ್ಟವ್ರೆ ಐನೂರ್ಗಿಂತ ಹೆಚ್ಚು ಔಷಧಿ ಮಾತ್ರೆ ಇದೆ ಅಂತ. ಸರ್ ಇವತ್ತೇ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿಸಿ ಸರ್, ಇನ್ನೂರ ಐವತ್ತಾರು ಡ್ರಗ್ಗಿಂತ ಒಂದು ಡ್ರಗ್ ಹೆಚ್ಚಿಲ್ಲ ಸರ್.
ಅದು ಪಿ ಎಸ್ ಎಲ್,
ಆ ಇನ್ನೂರ ಐವತ್ತಾರು ಏಳ್ನೂರ ಅರವತ್ತೊಂದು ಇರ್ಬೇಕು ಸರ್, ಏಳ್ನೂರ ಅರವತ್ತೊಂದಲ್ಲಿ ಕೇವಲ ಇನ್ನೂರ ಐವತ್ತಾರು ಮಾತ್ರ ಇದೆ sir.
ಅದು P S L two fifty
So ಈ ರೀತಿ ಔಷಧಿ ಮಾತ್ರೆಗಳು ಸಂಪೂರ್ಣವಾಗಿ hundred percent need based need based. ನೀವು ಆರೋಗ್ಯ ಸಚಿವರಾಗಿದ್ದವ್ರು ಸರ್, ಇವತ್ತು ನಾನೇನು ಹೊಸದಾಗಿ ಮಾತಾಡ್ತಿದ್ದೀನ ಸರ್? ನೀವು ಆರೋಗ್ಯ ಸಚಿವರಾಗಿದ್ದಾಗ ಡ್ರಗ್ ಎಫಿಷಿಯನ್ಸಿ, ಡ್ರಗ್ ಟೆಸ್ಟ್ ಮಾಡಿಸಿ ಮಾತ್ರೆ ಇವ್ರ ಮೇಲೆ ನಾವೇನು ದ್ವೇಷದಲ್ಲಿ ಮಾತಾಡಿದಿಲ್ಲ. ಅವತ್ತು ನಾನು ಬರೀ ಸಬ್ಜೆಕ್ಟ್ ಬಗ್ಗೆ ಮಾತಾಡಿಲ್ಲ, ನಾನು ಪೊಲಿಟಿಕ್ಸ್ ಏನ್ ಮಾಡಿದ ಸರ್. ಇವತ್ತು ಹೇಳ್ತಿರೋದು ಅಷ್ಟೇ ಸರ್, ಈ ಒಂದು ನೀಡ್ ಬೇಸ್ಡ್ ಆಗಿ ಸರ್ ಎಷ್ಟು ಕೇಳಿದ್ರು ಅಷ್ಟು ಸರಬರಾಜು ಮಾಡ್ಲಿಕ್ಕೆ ಸರ್ ನಿಮಗೆ ಗೊತ್ತಿದೆ, ನೀವು ಕೊಡ್ತೀರಾ, ಆರೋಗ್ಯ ಕರ್ನಾಟಕದಲ್ಲಿ ಕೊಡ್ತೀರಾ, ಆಯುಷ್ಮಾನ್ ಭಾರತದಲ್ಲಿ ಬರುತ್ತೆ, ಎನ್ ಎಚ್ ಎಂ ನಲ್ಲಿ ಏನು ಈಗ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸಮಗ್ರ ಸ್ವಾಸ್ಥ್ಯ ಯೋಜನೆಯಲ್ಲಿ ಬರುತ್ತೆ, ಫಿಫ್ಟೀನ್ತ್ ಫೈನಾನ್ಸ್ ನಲ್ಲಿ ಬರುತ್ತೆ ಸರ್.
ಆಯ್ತು, ಇದು ನೀವು ಪ್ಲೀಸ್
ಇವಿಷ್ಟು ತಗೊಂಡ್ರು ಸರ್. ಸರ್ ಇಷ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಡ್ರಗ್ಸ್ ಸರ್ ಅಲ್ಲ ಇವರು ಆರೋಗ್ಯ ಸಚಿವರು, ಈಗ ಮುಖ್ಯಮಂತ್ರಿಗಳು ಇವ್ರಿಗೆ ಸಜೆಷನ್ ಏನು?
ಆಯ್ತು, ಡ್ರಗ್ ಬಗ್ಗೆ ಫಿನಿಶ್ ಆಯ್ತು. ಈಗ ಏನ್ ಮಾಡ್ಬೇಕು? ಗಿವ್ ಸಜೆಷನ್ಸ್.
ಇವತ್ತೇನ್ ಹೇಳಿದ್ರು? ಇನ್ ಮುಂದಕ್ಕೆ ಸರಿ ಮಾಡ್ತೀನಿ ಅಂತ, ಇನ್ ಮುಂದಕ್ಕೆ ಮಾಡ್ತೀನಿ ಅಂತ.
ಓಕೆ,
ಈ ಹತ್ತೊಂಬತ್ತು ತಿಂಗಳಲ್ಲಿ ಇವ್ರು ಮಾಡಿರೋ ಕೆಲಸ ಏನ್ ಸರ್? ಇವ್ರ ಕಣ್ಣು ಮುಂದೆನೆ ಗೊತ್ತಿದೆ, ಎಲ್ಲಾ ಕಡೆ ಔಷಧದಲ್ಲಿ ಲಭ್ಯತೆ ಇಲ್ಲ, ಲಭ್ಯತೆ ಇಲ್ಲ, ಲಭ್ಯತೆ ಇಲ್ಲ. ಇವ್ರು ಯಾರ ಸರ್ ಆಸ್ಪತ್ರೆಗಳಲ್ಲಿ ಏನಾರು ಔಷಧಿ ಮಾತ್ರ ಏನಾರು ಕೊಂಡ್ಕೋಬೇಕು, ಇವರು K S M L C L ನಿಂದ ಬಿಟ್ಟು ನಾನೇನಾರು ಆಸ್ಪತ್ರೆಯಲ್ಲಿ ಕೊಂಡ್ಕೋಬೇಕು ಅಂದ್ರೆ ಇವ್ರು ಎನ್ ಒ ಸಿ ಕೊಡ್ಬೇಕು sir. K S M S K S M S C K S M S C L ನಿಂದ ಎನ್ ಒ ಸಿ ಕೊಟ್ರೆ ಮಾತ್ರ ಅವ್ರು ಕೊಂಡ್ಕೋಬಹುದು ಸರ್. ಎನ್ ಒ ಸಿ ಕೊಟ್ರೆ ಮಾತ್ರ ಕೊಂಡ್ಕೋಬಹುದು ಸರ್. ಎನ್ ಒ ಸಿಗಳು ತಗೊಂಡು ಔಷಧಿ ಮಾತ್ರೆಗಳು ನೋಡ್ಕೊಂಡು ಆ ಕೊರತೆನ ಅದು ಎಷ್ಟು ಹೋಗ್ಬೋದು ಗೊತ್ತಾ ಸರ್? ಒಂದು ಡಿಸ್ಟಿಕ್ ಹಾಸ್ಪಿಟಲ್ ಅಲ್ಲಿ ಸರ್ ಡೈರೆಕ್ಟ್ ಪ್ರೊಕ್ಯೂರ್ಮೆಂಟ್ ಇಪ್ಪತ್ತೈದು ಸಾವಿರ ಮಾತ್ರ ಮಾಡ್ಬೋದು, ಒಂದ್ ಲಕ್ಷ ಕೊಟೇಶನ್ ತಗೋಬಹುದು ಡೈರೆಕ್ಟ್ ಆಗಿ ತಗೊಳ್ಳೋದಾದ್ರೆ.
ಆಯ್ತು, ಕ್ಲಾರಿಫಿಕೇಶನ್
ಈ ಪರಿಸ್ಥಿತಿಯಲ್ಲಿ ಸರ್, ಈ ಒಂದು ಪರಿಸ್ಥಿತಿಯಲ್ಲಿ ಇವತ್ತು national health programmes national health programmes ನಲ್ಲಿ ನೀವು ನೀವೇ ಹೇಳಿ ಸರ್, ನೀವೇ ಸಭಾಧ್ಯಕ್ಷರೇ ಅಲ್ಲ, ಕ್ಲಾರಿಫಿಕೇಶನ್ ನಾವು ಕೇಳ್ತಿರೋದು ಏನು ಅಂದ್ರೆ ಅವರೆಲ್ಲ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ Sir.
ಗಿವ್. ಅಲ್ಲ ಅಲ್ಲ ಕರೆಕ್ಟ್, ಇದು ಕ್ಲಾರಿಫಿಕೇಶನ್ ಸಜೆಷನ್ ಅಲ್ವಾ? ಇದು ಕ್ಲಾರಿಫಿ ಬೇರೆ any time you can suggest.
ಇವರು ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ನಲ್ಲಿ ಯಾವುದನ್ನು ಚಾರ್ಜ್ ಮಾಡಂಗಿಲ್ಲ, ಯಾವುದನ್ನು ಚಾರ್ಜ್ ಮಾಡಂಗಿಲ್ಲ.
ನೀವು ಕ್ಲಾರಿಫಿಕೇಶನ್ ಸಜೆಷನ್ಸ್ ಕೊಡಿ.
ಇವರು ಯಾವುದನ್ನು ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ನಲ್ಲಿ ಯಾವ ಪ್ರೊಸೀಜರ್ ಮಾಡ್ಲಿಕ್ಕೂ ಚಾರ್ಜ್ ಮಾಡಂಗಿಲ್ಲ, ಯಾವ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೂ ಚಾರ್ಜ್ ಮಾಡಂಗಿಲ್ಲ, ಎಲ್ಲದಕ್ಕೂ ಚಾರ್ಜ್ ಮಾಡ್ತಾರೆ sir.
ನಾನು ಕರೆಕ್ಟ್, ಅದನ್ನು ನೀವು ರೈಟಿಂಗ್ you can give.
User charge B P L card ಅವ್ರಿಗೂ ಯೂಸರ್ ಚಾರ್ಜ್ ಸರ್, A P L ಅಲ್ಲ ಎ ಪಿ ಎಲ್ ಕಾರ್ಡ್ಗೂ ಯೂಸರ್ ಚಾರ್ಜ್.
ಮಂತ್ರಿ ಉತ್ತರ ಕೊಡಿ. ಆಯ್ತು
ಯಾವ ಒಂದು ಬಡವರ ಆಸ್ಪತ್ರೆಗೆ ಬರೋದು ಇವ್ರ ಯೂಸರ್ ಚಾರ್ಜ್, ಒಂದೊಂದು ಆಸ್ಪತ್ರೆಗೆ ಒಂದೊಂದು ಯೂಸರ್ ಚಾರ್ಜ್, ಒಂದೊಂದು ಆಸ್ಪತ್ರೆಗೆ ಒಂದೊಂದು.
ಆಯ್ತಲ್ಲ, ಮಾತಾಡಿದ್ರು ಅಪೋಸಿಷನ್ ಲೀಡರ್ ಮಾತಾಡಿದ್ರು, ಮಾತಾಡಿ ಉತ್ತರ ಕೊಡಿ,
ಫಸ್ಟ್ ನಾನು ಕೇಳ್ಕೊಳ್ಳೋದು ಒಂದು. ಇನ್ನೊಂದು ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಏನೊಂದು ಇವ್ರು ಹೇಳಿದ್ರು ಬೆಳಗ್ಗೆನೆ, ನಾನು Ashwath Narayan ಹೇಳಿದೆಲ್ಲ ತಪ್ಪು, ನಾನೇನ್ ಹೇಳ್ದೆ, ಕೌನ್ಸಿಲಿಂಗ್ ಇಲ್ದೇನೆ ಇವರೆಲ್ಲ ಟ್ರಾನ್ಸ್ಫರ್ ಮಾಡಿದ್ದಾರೆ, ನಾನೇ ತಪ್ಪು ಹೇಳಿದ್ದೀನ?
ಉತ್ತರ ಕೊಡಿ
ಅವರೇ ಒಪ್ಕೊಂಡ್ರು ತಾನೆ.
ಮಂತ್ರಿ, ಉತ್ತರ ಕೊಡಿ.
ಮತ್ತೆ ಡಿ ಪಿ ಸಿ ಮಾಡಿಲ್ಲ ಅಂತ ಹೇಳಿದೆ, ಅವ್ರು ಒಪ್ಕೊಂಡ್ರು ತಾನೆ.
ಆಯ್ತು, ಅದನ್ನು ಕೊಡ್ತಾರೆ, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ.
ನಾನು ಹೇಳಿದ ಒಂದೊಂದು ಒಪ್ಕೊಂಡಿದ್ದಾರೆ ಅಲ್ಲ, ಒಂದೊಂದು ಒಪ್ಕೊಂಡಿದ್ದಾರೆ. ಈ ರೀತಿ ಒಬ್ಬ ಆರೋಗ್ಯ ಸಚಿವರಾಗಿರೋರು ಇವರಿಗೆ ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಿಲ್ಲ, ಏನೂ ಮಾಡ್ಲಿಕ್ಕಾಗಿಲ್ಲ, ಮುಂದಕ್ಕೆ ಮಾಡ್ತೀನಿ ಮುಂದಕ್ಕೆ ಮಾಡ್ತೀನಿ.
ಈಗ ನೀವು ಅವರ ಮೇಲೆ ಕೋಪವಾಲ, ಬಾಣಂತರಿಗೆ ನ್ಯಾಯ ಸಿಗ್ಬೇಕು, ಏನಾಗ್ಬೇಕು ಹೇಳಿ ಈಗ?
ಒಂದು ನಾಯಿ ಕಚ್ಚಿದ್ರೆ ಓಲಿ, ಒಂದು ನಾಯಿ ಕಚ್ಚಿದ್ರೆ ಒಂದೇ ಒಂದು ಇಮ್ಯುನೋಗ್ಲೋಬುಲಿನ್ ಕೊಟ್ಟಿದ್ದೀರಾ?
ಆಯ್ತು ಅಧ್ಯಕ್ಷರೇ,
ಒಂದೇ ಒಂದು
ಆಯ್ತು,
ಕೂತ್ಕೊಳ್ಳಿ, ಹೇಳ್ತೇನೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಮ್ಯುನೋಗ್ಲೋಬುಲಿನ್ ಇದೆಯಾ?
ನೀವು ಉತ್ತರ ಕೊಡಿ ಮಂತ್ರಿ, ಉತ್ತರ ಕೊಡಿ ಮಂತ್ರಿ, ಉತ್ತರ ಕೊಡಿ.
ಇಮ್ಯುನೋಗ್ಲೋಬುಲಿನ್ ಇದೆಯಾ ಹೇಳಿ ಸರ್? ಒಂದು ಇಮ್ಯುನೋಗ್ಲೋಬುಲಿನ್ ಇದೆಯಾ ಕೇಳಿ ಸರ್. ಅಲ್ಲ, ಉತ್ತರ ಏನ್ ಕೊಡ್ತಾರೆ ಸರ್?
ಆಯ್ತು, ಅವ್ರು ಕೊಡ್ತಾರೆ, ಉತ್ತರ ಕೊಡಿ ಮಂತ್ರಿ.
ಉತ್ತರ ಕೊಡ್ಲಿಕ್ಕೆ ಅವ್ರು ತಪ್ಪಸ್ತರು ತಪ್ಪಿಸ್ತರು. ಇವ್ರು ನಾನ್ ಕೇಳೋದು ಮುಖ್ಯಮಂತ್ರಿಗಳ ಮುಂದೆ, ಮುಖ್ಯಮಂತ್ರಿಗಳ
ಮಂತ್ರಿಗಳೇ, ಸಭಾಧ್ಯಕ್ಷರೇ, ಇಲ್ಲ, ಇಮ್ಯುನೋಗ್ಲೋಬಿನ್ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ಸಮ್ಮುಖದಲ್ಲಿ ನಾನ್ ಕೇಳ್ಕೊಳ್ಳೋದು, ಈ
ಆಯ್ತು
ಇವ್ರಿಗೆ
ಸನ್ಮಾನ್ಯ ಗೌರವತರು
ಅಶ್ವಥ್, ಮತ್ತೆ
ಏನಾಗಿದೆ ಅಂತ ಹೇಳಿದ್ರೆ,
ಇವತ್ತಿಷ್ಟು ಜನ ಆಗ್ಲಿಕ್ಕೆ,
ಟೈಮ್ ಅಪ್ ಆಯ್ತು ಈಗ.
ನಾನು ನಿನ್ನೆ ಇವತ್ತು ಬೆಳಗ್ಗೆ ಹೇಳಿದ ಹಾಗೆ
ಇಷ್ಟು ಬಾಣಂತಿಯರ ಇಷ್ಟು ಬಾಣಂತಿಯರ ಸಾವಿಗೆ ಇಷ್ಟು ಬಾಣಂತಿಯರ ಸಾವಿಗೆ ಯಾರ ಕಾರಣಕರ್ತರು ಇದೆ?
ಯಾಕೆ ಒಂದು ಗಂಟೆ ಬೇಗ, ಒಂದು ಗಂಟೆ ಕೂತ್ಕೊಳ್ತೇನೆ ಐತೆ ಮುಗಿಯೋ ತನಕ.
ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರೇ ಕಾರಣಕರ್ತರು.
ಆಯ್ತು, ನೀವು ನಿಮ್ಮ ಉತ್ತರ ಕೊಡಿ, ಮತ್ತೆ ಉತ್ತರ ಕೊಡಿ, ಆಯ್ತು, ಅದೇ ಉತ್ತರ ಕೊಡಿ, ಅಲ್ಲ ಸಭಾಧ್ಯಕ್ಷರೇ, ಉತ್ತರ ಕೊಡಿ ಮಂತ್ರಿಗಳೇ.
ಹಾಗಾಗಿ ಇವ್ರನ್ನ ಖಂಡಿತ ನಾನು ಕೇಳೋದು ಇಷ್ಟು ನಾಡಿನಲ್ಲಿ ಸರ್, ನನ್ನ ಮುಖ್ಯಮಂತ್ರಿಗಳ ನಾನು ಕೇಳ್ಕೊಳ್ಳೋದು, ದಯವಿಟ್ಟು ಇದು ಪೊಲಿಟಿಕ್ಸ್ ಅಂತ ಹೇಳ್ತಿಲ್ಲ, ಇಷ್ಟು ಬೇಜವಾಬ್ದಾರಿತನ ಸರ್. ಸರ್ ಸಾವನ್ನ
ನೀವು ರಿಪ್ಲೈ
ಮಾನ್ಯ ಅಧ್ಯಕ್ಷರೇ,
ಹೇಳ್ತಾರೆ,
ಅಶ್ವಥ್ ಅವರು ಕೂತ್ಕೊಳ್ಳಿ, ಮಂತ್ರಿ ಉತ್ತರ ಕೊಡಿ.
ಈ ರೀತಿ ನೇರವಾಗಿ ಆರೋಪ ಮಾಡಂಗಿಲ್ಲ.
ಅದರಿಂದ ವರ್ಷ ಜಸ್ಟಿಫಿಕೇಶನ್ ಮಾಡ್ಕೋತಾರೆ.
ಅದಕ್ಕೆ ಯಾರು ಕಾರಣ ಅಂತ ಸರ್ಕಾರ ಸರ್ಕಾರ
ಜಸ್ಟಿಫಿಕೇಶನ್
ಆಯ್ತು
ಗುರುತಿಸಿದೆ.
ಸರ್, ಆಸ್ಪತ್ರೆ ಸಾವಾಗುತ್ತೆ
ಅದನ್ನು ಬಿಟ್ಟು
ಮಂತ್ರಿ ಉತ್ತರ.
ಏನ್
ಅಶ್ವಥ್, ಟೈಮ್ ನಿಮ್ಮ ಕ್ಲಾರಿಫಿಕೇಶನ್ ಸಜೆಷನ್.
ಸರ್ಕಾರಿ ಕಾರಣ ಅಂತ ಹೇಳಿದ್ರೆ ಏನಿದೆ ಮಾನ್ಯ ಅಧ್ಯಕ್ಷರೇ? ಈ ರೀತಿ ಮಾನ್ಯ ಅಧ್ಯಕ್ಷರೇ, ಅವರು ನೇರವಾಗಿ ಆರೋಪ
ನಿಮ್ಮ ನ್ಯಾಯ ಕೇಳ್ತಾ ಇದ್ದೀನಿ, ಈ ನ್ಯಾಯ
ಮಂತ್ರಿ ಕೊಡಿ.
ಮಾಡಿದ ಇದು ಸರಿಯಾದ
ನಿಮ್ದು ಉತ್ತರ
ಬೇಕು.
ಮಾಡ್ತಾ ಇದ್ದಾರೆ ಅವರು.
ನ್ಯಾಯ ಸಿಗ್ಬೇಕು ಸರ್, ಖಂಡಿತ.
ಮಿನಿಸ್ಟರ್ ರಿಪ್ಲೈ,
ಅಲ್ಲ,
ಇವ್ರು ಯಾವ ಬೇಕು.
ರಿಪ್ಲೈ ಮಾಡಿ. ಮಿನಿಸ್ಟರ್ ರಿಪ್ಲೈ ಮಾಡಿ. ಮಿನಿಸ್ಟರ್ ಅವರೇ,
ಮಾನ್ಯ ಅಧ್ಯಕ್ಷ, ಈ ರೀತಿ ಈ ರೀತಿ ಇದು ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಆರೋಪ ಇದೆ.
ನೀವು ರಿಪ್ಲೈ ಮಾಡಿ. No no
ಅಧ್ಯಕ್ಷರೇ, ಈ ರೀತಿ ನಾವು ಖಂಡಿಸ್ತೀವಿ.
ನೀವು ರಿಪ್ಲೈ ನೀವು ರಿಪ್ಲೈ ಮಾಡಿ. ಆಯ್ತು, ಫಿನಿಶ್ ಆಗಿ ಟೈಮ್ ಆಯ್ತು. ಕರೆಕ್ಟ್ ಸಿ, ನಿಮ್ಮ ಟೈಮ್ ಆಯ್ತು,
ಕೊಡಬೇಕು.
ನಿಮ್ಮ ಟೈಮ್
ಕೊಡೋವರೆಗೂ ಧರಣಿ ಮಾಡ್ತೀರಿ, ರಾಜೀನಾಮೆ ಕೊಡೋವರೆಗೂ ಧರಣಿ ಮಾಡ್ತೀರಿ.
ಇಲ್ಲ ಇಲ್ಲ ನೋಡಿ, ಅವ್ರು ರಿಪ್ಲೈ ಕೊಡ್ತಾರೆ, ರಿಪ್ಲೈ ಕೊಡೋ ಅವಕಾಶ ಮಾಡಿಕೊಡಿ.
ಮಾನ್ಯ ಅವರು ಸಚಿವರು
Ashwath Narayan ಅವರೇ, ನೋಡಿ, ನೀವು ರಿಪ್ಲೈ ಕೊಡಿ.
How can he speak like that? ನ್ಯಾಯ ಸಿಗಬೇಕು ಅದಕ್ಕೆ.
ಇದು ನಿಮ್ಮ ಕ್ಲಾರಿಫಿಕೇಶನ್ ಅಂಡ್ ಸಜೆಷನ್ ಮಾತ್ರ ಕೊಡಿ.
ವಾಕೌಟ್ ಮಾಡಕ್ಕೆ
ಕ್ಲಾರಿಫಿಕೇಶನ್ ನೀವು ಪೊಲಿಟಿಕಲಿ ನೀವು
ನೀವು ವಾಕೌಟ್ ಮಾಡಿ, ವಾಕೌಟ್ ಮಾಡಂಗಿದ್ರೆ ಮಾಡಿ,
ವಾಕ್
ನೀವು ಕ್ಲಾರಿಫೈ, ನೀವು ನೋಡಿ ಸಜೆಷನ್
ಸುಮ್ನೆ ಇರಿ. ನಾವು ವಾಕೌಟ್ ಮಾಡಿ ನೀವು ನಿಮ್ಗೆ ಅರ್ಥ ಆಯ್ತು.
ವಾಕೌಟ್ ಮಾಡಕ್ಕೆ ಪೀಠಿಗೆ ಹಾಕ್ತಾ
ಕ್ಲಾರಿಟಿ ಕೊಡಿ.
ನೀವು ವಾಕೌಟ್ ಮಾಡಕ್ಕೆ
ಇದ್ದೀರಿ,
ನಿಮ್ಮ ಸಜೆಷನ್ ಕ್ಲಾರಿಟಿ ಕೊಡಿ ನೀವು.
ತಯಾರಿದ್ದೀವಿ.
ವಾಕೌಟ್ ಮಾಡಕ್ಕೆ ಪೀಠಿಗೆ ಹಾಕ್ತಾ ಇದ್ದೀರಿ.
Ashwath Narayan ಅವರೇ,
ಈಗ ನೀವು ಏನೇನ್ ಸಲಹೆ ಕೊಡ್ತೀರಿ, ಎಲ್ಲ ಸಲಹೆಗಳನ್ನು ಕೂಡ ಗಂಭೀರವಾಗಿ ತಗೊಳ್ತಾರೆ.
Ashwath Narayan ಅವರೇ, ಅಶ್ವಥ್ ಅವರೇ,
ಲೂಟಿ ಲೂಟಿ
ನಿಮ್ಮ ಸಲಹೆಗಳನ್ನ ಗಂಭೀರವಾಗಿ ತಗೊಳ್ತಾರೆ.
ಅಶ್ವಥ್ ಅವರೇ, ಆಯ್ತು. ಈಗ
ಏನೇನ್ ಮಾಡ್ಬೇಕು ಅಂತ ಹೇಳ್ತೀರಿ,
Ashwath Narayan ನೀವು ಸಿ ನೀವು ಅನಗತ್ಯವಾಗಿ ಮಿನಿಸ್ಟರ್ ಅವರು ಎಲ್ಲ ತನಿಖೆ ಮಾಡ್ತಾರೆ, ಅದು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದಾಗ ನೀವು ಈ ರೀತಿ ಆದ್ರೂ ಸರಿಯಲ್ಲ.
ಡ್ರಗ್ ಕಂಟ್ರೋಲ್ ಏನ್ ಮಾಡ್ಬೇಕು ಅಂತೀರಿ, ಇಲೆಕ್ಷನ್ ಕಂಪನಿದವ್ರಿಗೆ ಏನ್ ಮಾಡ್ಬೇಕು ಅಂತೀರಿ, ಇವೆಲ್ಲನೂ ಕೂಡ ಗಂಭೀರವಾಗಿ ತಗೋತಾರೆ. ಅವ್ರು ಹೇಳಿದ್ದಾರೆ,
ಇಲ್ಲ sir, entire failure sir, failure failure.
ನೀವು ವಾಕೌಟ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಾಗ ಕಾಣಿಸುತ್ತೆ.
ಇವತ್ತು
ನಿಮ್ಮ ನೋಡಿದ್ರೆ, ಎಲ್ಲ ಎದ್ ನಿಂತ್ಕೊಳ್ಳೋದು ನೋಡಿದ್ರೆ ವಾಕೌಟ್ ಮಾಡಕ್ಕೆ
Sir
ಆಯ್ತು,
ಸತ್ತಿದ್ದಾರೆ.
ಅವ್ರ ಮೇಲೆ ಆರೋಪ ಮಾಡಿ ವಾಕೌಟ್ ಮಾಡ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಅವ್ರು ರಿಪ್ಲೈ ಮಾಡ್ಲಿಕ್ಕೆ ಅವಕಾಶ, ನೀವು ರಿಪ್ಲೈ ಮಾಡದಿದ್ರೆ ಹೇಗೆ?
ಕ್ಲಾರಿಫಿಕೇಶನ್ ಇಲ್ಲ, ಏನೂ ಇಲ್ಲ,
ರಿಪ್ಲೈ ಮಾಡ್ಲಿ,
ಏನು ಕ್ಲಾರಿಫಿಕೇಶನ್
ರಿಪ್ಲೈ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಶಿಕ್ಷೆ ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು ಸರ್.
Ashwath Narayan ಆಯ್ತು, ಈಗ
ಶಿಕ್ಷೆ ಮಾಡೋಣ.
ಏನು
ಸರ್,
ಶಿಕ್ಷೆ
ಅಶ್ವತ್ಥ.
ಅವರಿಂದ
ಶಿಕ್ಷೆ ಕೊಡುದಿಲ್ಲ ಅಂತ ಹೇಳಿದಾರ?
ನಾನು ಮೀ ನಾನು Ashwath Narayan ನಾನು ಮೀಟಿಂಗ್ ಮಾಡಿದ್ದೀನಿ.
ನಾನು ಖಂಡಿತ ಇಷ್ಟು ಕೆಟ್ಟ ಮಟ್ಟದಲ್ಲಿ ಅಲ್ಲ.
ಈಗ ಶಿಕ್ಷೆ ಕೊಡುದಿಲ್ಲ ಅಂತ ಹೇಳಿದಾರ?
ಯಾರು ಒಂದು ಅವ್ರು ಹೇಳಿದ್ದಾರೆ, ಜುಡಿಷಿಯಲ್ ಕಮಿಷನ್ ಮಾಡಬೇಕು ಅಂತ ಹೇಳಿದ್ದಾರೆ.
ಕೋವಿಡ್ ನಲ್ಲಿ ಒಂದು ಬೆಡ್ ಸಿಕ್ಕಿಲ್ಲ ಒಂದು ಪ್ರಧಾನಮಂತ್ರಿ ತರ ಕೋವಿಡ್
ಜುಡಿಷಿಯಲ್ ಕಮಿಷನ್ ಏನ್ ರಿಪೋರ್ಟ್ ಕೊಡ್ತದೆ ಅದ್ರ ಮೇಲೆ ಮುಲಾಜಿಲ್ದೇನೆ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತಾರೆ.
ಮೇನ್.